ಅಂದ್ರೆ ಏನೇ ಬದಲಾವಣೆ ಮಾಡಿದ್ರು, ಹೊಸ ಬದಲಾವಣೆ, ಹಳೆ ಬದಲಾವಣೆ, <laughs> ಯಾವುದೇ ಬದಲಾವಣೆ ಮಾಡಿದ್ರು APMCಲಿ ಬದಲಾವಣೆ ಯಶಸ್ಸನ್ನ ಕಾಣ್ತಾ ಇಲ್ಲ. ಯಾಕೆ? ಸೊ ಈಗ ಈ ವಿಡಿಯೋನ ಹೆಚ್ಚಿನ ಜನಕ್ಕೆ ಶೇರ್ ಮಾಡಿ ಮತ್ತೆ ಈ ವಿಚಾರವನ್ನ ತಿಳ್ಕೊಳ್ಳಿ ನೀವು ಕೂಡ, ಮತ್ತೆ ನಿಮಗೆ ಅನ್ಸಿದ್ದನ್ನ ಕಾಮೆಂಟ್ ಮಾಡಿ. ನಾನು ಕೂಡ ತಿಳಿಯೋದಕ್ಕೆ ಇಷ್ಟಪಡ್ತೀನಿ. ನನಗೆ ಅನಿಸಿದ ಅನಾಲಿಸಿಸ್ನ ನಾನು ನಿಮಗೆ ಹೇಳ್ತೀನಿ. ನೋಡಿ, ಈಗ ವಾಸ್ತವ ಸತ್ಯ ಏನಪ್ಪಾ ಅಂತಂದ್ರೆ, ಮೊದಲನೇದಾಗಿ ಟೆಂಡರ್ ಅಂದ್ರೆ ಏನು ಅಂತೇಳಿ ರೈತನಿಗೆ ಸಂಪೂರ್ಣ ಸಂಕ್ಷಿಪ್ತ ವಿವರ ಗೊತ್ತಿಲ್ಲ. ಹಿಂದಿನವರಿಗೆ ಗೊತ್ತು, ಬಟ್ ಆದ್ರೆ ಅವರು ಕೂಡ ಸಾಕಷ್ಟು ವಿಚಾರಗಳನ್ನು ಚರ್ಚೆ ಮಾಡಕ್ ಹೋಗಿಲ್ಲ. ಎಕ್ಸಾಂಪಲ್, ಈಗ ನೀವು ಗೇಟ್ ಎಂಟ್ರಿಯನ್ನ ಮಾಡಿಸ್ತೀರಾ. ಸೊ ಗೇಟ್ ಎಂಟ್ರಿ ಮಾಡಿಸಾದ್ರ ನಂತರ ನಿಮ್ಮ ಒಂದು ಕೊಬ್ಬರಿಯನ್ನ ಓಪನ್ ಆಕ್ಷನ್ಗೆ ಇಡಬೇಕು. ಸೊ ಓಪನ್ ಆಕ್ಷನ್ ಅಂದ್ರೆ ಸೊ ಅದನ್ನ ಎಲ್ಲಾ ಚೀಲಗಳನ್ನ ತೆಗೆದಿಟ್ಟು ನಿಮ್ಮ ಗುಣಮಟ್ಟದ ಆಧಾರದ ಮೇಲೆ ನಿಮಗೆ ಆ ಒಂದು ಹಣವನ್ನ ಪಡಿಬೇಕು. ಸೊ ಇದು ವಾಸ್ತವವಾಗಿ ಟೆಂಡರ್ ಒಂದು ವಿಚಾರ ಓಪನ್ ಆಕ್ಷನ್ ಅಲ್ಲಿ. ಸೊ ನೀವು ಟೊಮಾಟೊ ಇದನ್ನೆಲ್ಲ ನೋಡಿರ್ತೀರಲ್ಲ ಬೆಂಗಳೂರಲ್ಲೆಲ್ಲ ಹೋದಾಗ, ಸೊ ಆ ತರ. ಸೊ ಇಲ್ಲಿ ವಾಸ್ತವವಾಗಿ ಏನು ಅಂದ್ರೆ ಗೇಟ್ ಎಂಟ್ರಿ, ಲಾಟ್ ನೇಮು, ಆಮೇಲೆ ಲಾಟ್ ಒಂದು ಎಷ್ಟಿದೆ ಆ ಒಂದು ಇದು ಎಂಟ್ರಿ ಆಗ್ಬೇಕು, ಮತ್ತೆ commission agent name, trader name ಯಾರಿಗೆ ಹೋಗುತ್ತೆ ಅದು, ಆ ಒಂದು ಇದು ವಿತ್ ಡೇಟ್, ಯಾವ ಡೇಟ್ ಅಲ್ಲಿ ನೀವು ಮಾಡ್ತೀರಾ ಆ ಒಂದು ಕಂಪ್ಲೀಟ್ ಅಂಶಗಳು ಬರುತ್ತೆ. ಸೊ ಇಲ್ಲಿ ವಾಸ್ತವವಾಗಿ ಏನಕ್ಕೆ ಏನೇ ಚೇಂಜಸ್ ಆದ್ರೂ ಚೇಂಜಸ್ ಆಗ್ತಾ ಇಲ್ಲ, ರೈತ ಯಾಕೆ ಅಡ್ಜಸ್ಟ್ ಆಗಿದ್ದಾನೆ ಅಂತಂದ್ರೆ, ಎಷ್ಟೋ ಜನ ಈಗ ತಂದಿರೋರು, ಇದು ಒಂದಿದು ಟೆಂಡರ್ ಪ್ರಕ್ರಿಯೆದು. ಸೊ ನೆಕ್ಸ್ಟ್ ಈಗ ರೈತ ತಂದಿರೋನ್ ಏನ್ ಮಾಡ್ತಾನೆ ಅಂತಂದ್ರೆ, ರೈತರು ತಂದಿರ್ತಕ್ಕಂಥ ಉತ್ಪನ್ನವನ್ನ ಆವತ್ತಿನ ರೇಟಿಗೆ ಜಾಸ್ತಿ ಜನ ಪಟ್ಟಿ ಮಾಡ್ಸಲ್ಲ. ಸೊ ಅಂದ್ರೆ ಆವತ್ತಿನ ರೇಟಿಗೆ ಆಕ್ಷನ್ಗೆ ಬಿಡಲ್ಲ, ಬಿಟ್ಬಿಟ್ಟು ಹೋಗ್ತಾರೆ ಕೊಬ್ಬರಿನ. ಸೊ ಈಗ ಅಂಗಡಿಯವ್ರು ಏನ್ ಮಾಡ್ತಾರೆ, ಅಂಗಡಿ ಮತ್ತೆ ಅಂಗಡಿಯವರ ಮತ್ತೆ ರೈತನ ಬಾಂಧವ್ಯ ಚೆನ್ನಾಗಿದೆ. ಆ ಒಂದು ಉದ್ದೇಶಕ್ಕೂ ಕೂಡ ಯಾವುದೇ ಒಂದು ಬದಲಾವಣೆ ಬಂದ್ರು ಬದಲಾವಣೆ ಆಗ್ತಾ ಇಲ್ಲ. ಇದು ಕೂಡ ಅಸಲಿ ಸತ್ಯ. ಸೊ ಈಗ ಬಿಟ್ಟು ಹೋದ್ಮೇಲೆ ಈಗ ಒಂದು ಎಕ್ಸಾಂಪಲ್ 14,000 ಇದ್ದ ಕೊಬ್ಬರಿ ಬಿಟ್ಟಿದ್ದಾರೆ, 25,000 ಆದಾಗ ಪಟ್ಟಿ ಮಾಡಿಸಿದ್ದಾರೆ. ಸೊ ಇದು ಅವರ ಕಮಿಷನ್ ಏಜೆಂಟು ಮತ್ತೆ ದಲ್ಲಾಳ ಮತ್ತೆ ರೈತನ ಮಧ್ಯೆ ಇರ್ತಕ್ಕಂಥ ಒಂದು ಅವಿನಾಭಾವ ಸಂಬಂಧ. ಸೊ ಇದು ಒಂದ್ ಕಡೆ ಆದ್ರೆ, ನೆಕ್ಸ್ಟ್ ಬಂದು ಆ ಕಮಿಷನ್ ಏಜೆಂಟ್ ಹತ್ರ ಸಾಕಷ್ಟು ಸಾಲಗಳನ್ನು ಕೂಡ ಪಡೀತಾರೆ ರೈತರು. ಸೊ ಹಿಂದಿನ ಕಾಲಗಳಲ್ಲೆಲ್ಲ ನೀವು ಕೇಳಿ, ತಾತ ಮುತ್ತಾತರುಗಳ ಕಾಲದಲ್ಲಿ ನಾನು ಅಂಗಡಿಯಿಂದ ಸಾಲ ತಂದು ನಾನು ಈ ಆಸ್ತಿ ಮಾಡಿದೆ, ಈ ಒಂದು ಇದನ್ನ ಮಾಡಿದೆ ಅಂತ ಹೇಳಿ ಸಾಕಷ್ಟು ಜನ ಮಾತನಾಡಿರೋದು ಉಂಟು. ಸೊ ಇತ್ತೀಚಿನ ದಿನಗಳಲ್ಲಿ ನಿಮಗೂ ಗೊತ್ತು, ಬ್ಯಾಂಕ್ಗಳಲ್ಲಾಗಿರ್ಬೋದು ಎಲ್ಲೇ ಹೋದ್ರೂ ಕೂಡ ಸಾಲದ ಸೌಲಭ್ಯ ಸಿಗ್ತಾ ಇಲ್ಲ. ಸಾಕಷ್ಟು ಒಂದು ಸಿಗ್ತಾ ಇಲ್ಲ ಅಂದ್ರೆ ಅಷ್ಟರ ಮಟ್ಟಿಗೆ ಸಾಲ ಸಿಗ್ತಾ ಇರಲ್ಲ. ಸೊ ಈಗ ಡಾಕ್ಯುಮೆಂಟೇಶನ್ಸ್ ಬೇಕು, ಸಾಕಷ್ಟು ವೆರಿಫಿಕೇಶನ್ಸ್ ಬೇಕು. ಈ ಒಂದು ಉದ್ದೇಶಕ್ಕೋಸ್ಕರ ತುಂಬಾ ಡಿಲೇ ಆಗುತ್ತೆ. ಹಂಗಾಗಿ ಅವ್ರ ಹತ್ರ ಸಾಲನೂ ಕೂಡ ತಗಂತಾರೆ. ಸೊ ಸಾಲ ತಗೊಂಡು ಅವರಿಗೆ ಏನ್ ಬೇಕು ಅದನ್ನ ಕಷ್ಟ, ಮದುವೆನೋ ಮತ್ತೊಂದು ಮಗದೊಂದು ಮಾಡ್ಕೋತಾರೆ. ಹಂಗಾಗಿ ಆ ಅಂಗಡಿಗಳನ್ನ ಬಿಟ್ಟು ಅವ್ರು ಆಚೆ ಬರೋದಿಲ್ಲ. ಅದ್ರ ಜೊತೆಗೆ ಸಂಬಂಧ ಚೆನ್ನಾಗಿದೆ ರೈತ ಮತ್ತೆ ಇವರ ಮಧ್ಯೆ, ಏನು ಕಮಿಷನ್ ಏಜೆಂಟ್ ಮಧ್ಯೆ. ಹಂಗಾಗಿ ಈ ಒಂದು ಇದು ಯಾವುದೇ ಬದಲಾವಣೆ ಬಂದ್ರು ಕೂಡ ರೈತನೂ ಅಷ್ಟಾಗಿ ಅಕ್ಸೆಪ್ಟೆನ್ಸಿ ಮಾಡಲ್ಲ, ಕಮಿಷನ್ ಏಜೆಂಟು ತಲೆ ಕೆಡ್ಸ್ಕೊಳ್ಳಲ್ಲ. ಸೊ ಇದು ಅಸಲಿ ಸತ್ಯ, ಇಷ್ಟೇನೆ, ಬೇರೆ ಏನಿಲ್ಲ. ರೈತನಿಗೆ ಏನ್ರಿ ಆರ್ಥಿಕವಾಗಿ ಸಹಕಾರ ಬೇಕು, ಯಾರಾದ್ರೂ ಸಹಕಾರ ಮಾಡ್ಲಿ, ಸರ್ಕಾರನೇ ಇರ್ಬೋದು, ಕಮಿಷನ್ ಏಜೆಂಟ್ ಇರ್ಬೋದು, ಬ್ಯಾಂಕೇ ಇರ್ಬೋದು, ಇದು ಅಸಲಿ ಸತ್ಯ. ಸೊ ಆಕ್ಚುಲಿ ಏನೇ ಚೇಂಜಸ್ ಬಂದ್ರು ಫಸ್ಟ್ ರೈತನಿಗೆ ಇನ್ಫಾರ್ಮೇಶನ್ ಕೊಟ್ರೆ ರೈತ ಬದಲಾಗ್ತಾನೆ. ಮೊದಲನೇದಾಗಿ ಸರ್ಕಾರಗಳು ಆ ಕೆಲಸವನ್ನ ಮಾಡ್ತಾ ಇಲ್ಲ. ನಾನು ಹೇಳ್ದಲ್ಲ, ಟೆಂಡರ್ ವಿಚಾರನೂ ಕೂಡ ಗೊತ್ತಿಲ್ಲ ರೈತನಿಗೆ. ಸೊ ಇದು ವಾಸ್ತವ ಸತ್ಯ. ಸಾಲ ಈಸಿ ವೇ ಅಲ್ಲಿ ಸಾಲ ಸಿಗ್ತದೆ, ಅದ್ರ ಜೊತೆಗೆ ಏನು ಬಿಟ್ಟು ಆದ್ಮೇಲೆ ಯಾವಾಗ ಬೇಕು ಅವಾಗ ಪಟ್ಟಿ ಮಾಡಿಸ್ಕೊಂತಾರೆ. ಈ ಎರಡು ಆಪ್ಷನ್ ಜಾಸ್ತಿ ದಿವಸ ಅವನಿಗೆ ಸಿಗ್ತಾ ಇರೋದ್ರಿಂದ ಹೆಚ್ಚಿನ ದಿನಗಳ ಕಾಲ ಇದು ಯಾವುದೇ ರೈತ ಒಪ್ಕೊಳ್ಳೋದಕ್ಕೆ ರೆಡಿ ಇಲ್ಲ ಅಷ್ಟೇ. ಇದೇ ಅಸಲಿ ಸತ್ಯ. ಹೊಸ ಬದಲಾವಣೆ ಇರ್ಬೋದು, ಹಳೆ ಯಾವ ಬದಲಾವಣೆ ಬಂದ್ರು ರೈತ ಒಪ್ಕೊಂತ ಇಲ್ಲ ಅಂದ್ರೆ ಇದೇ ಅಸಲಿ ಸತ್ಯ, ಬೇರೆ ಏನಿಲ್ಲ. ನಮಸ್ಕಾರ.